ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಉಪಯುಕ್ತವಾದ ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಮೊದಲನೆಯ ಪ್ರಶ್ನೆ, ಭಾರತದ ಮೇಲೆ ಚೀನಿಯರು ದಂಡೆತ್ತಿ ಬಂದ ಅವಧಿ ಯಾವುದು? ಆಪ್ಷನ್ ಎ ಸಾವಿರದ ಒಂಬೈನೂರ ಅರವತ್ತೆರಡು, ಆಪ್ಷನ್ ಬಿ ಸಾವಿರದ ಒಂಬೈನೂರ ಅರವತ್ತಾರು, ಆಪ್ಷನ್ ಸಿ ಸಾವಿರದ ಒಂಬೈನೂರ ಹದಿನೈದು, ಆಪ್ಷನ್ ಡಿ ಸಾವಿರದ ಒಂಬೈನೂರ ಅರವತ್ತ ನಾಲ್ಕು. ಸರಿಯಾದ ಉತ್ತರ ಆಪ್ಷನ್ ಎ ಸಾವಿರದ ಒಂಬೈನೂರ ಅರವತ್ತ ಎರಡು. ಕೇಸರಿ ಎಂಬ ಪ್ರಸಿದ್ಧ ಪತ್ರಿಕೆಯ ಸಂಪಾದಕರು ಯಾರು? Option A Lala Lajpat Rai, option B Bipin Chandra Pal, option C Balagangadhar Tilak, option D Bhagat Singh. ಸರಿಯಾದ ಉತ್ತರ ಆಪ್ಷನ್ ಸಿ ಬಾಲಗಂಗಾಧರ್ ತಿಲಕ್. ದೇಶೀಯ ಸಂಸ್ಥಾನಗಳನ್ನು ಭಾರತದ ಒಕ್ಕೂಟಕ್ಕೆ ಸೇರಿಸಿದ ಗೌರವಕ್ಕೆ ಪಾತ್ರರಾದವರು ಯಾರು? Option A Rajagopalachari, option B Sardar Vallabhbhai Patel, option C Mahatma Gandhi, option D Jawaharlal Nehru. ಸರಿಯಾದ ಉತ್ತರ ಆಪ್ಷನ್ ಬಿ ಸರ್ದಾರ್ ವಲ್ಲಭಭಾಯಿ ಪಟೇಲ್. ಪ್ಲಾಸಿ ಕದನ ನಡೆದಿದ್ದು ಯಾವಾಗ? ಆಪ್ಷನ್ ಎ ಸಾವಿರದ ಏಳುನೂರ ಐವತ್ತೇಳು, ಆಪ್ಷನ್ ಬಿ ಸಾವಿರದ ಐನೂರ ಅರವತ್ತೈದು, ಆಪ್ಷನ್ ಸಿ ಸಾವಿರದ ಏಳುನೂರ ಐವತ್ತು, ಆಪ್ಷನ್ ಡಿ ಸಾವಿರದ ಎಂಟುನೂರ ಐವತ್ತ ಏಳು. ಸರಿಯಾದ ಉತ್ತರ ಆಪ್ಷನ್ ಎ ಸಾವಿರದ ಏಳುನೂರ ಐವತ್ತ ಏಳರಲ್ಲಿ. ತಾಳಿಕೋಟೆ ಕದನ ಯಾವಾಗ ನಡೆಯಿತು? ಆಪ್ಷನ್ ಎ ಸಾವಿರದ ಐನೂರ ಅರವತ್ತೈದು, ಆಪ್ಷನ್ ಬಿ ಸಾವಿರದ ಆರುನೂರು, ಆಪ್ಷನ್ ಸಿ ಸಾವಿರದ ಐದುನೂರ ಅರವತ್ತ್ನಾಲ್ಕು, ಆಪ್ಷನ್ ಡಿ ಸಾವಿರದ ಐದುನೂರ ಎಪ್ಪತ್ತೈದು. ಸರಿಯಾದ ಉತ್ತರ ಆಪ್ಷನ್ ಎ ಸಾವಿರದ ಐದುನೂರ ಅರವತ್ತ ಐದರಲ್ಲಿ. ತನ್ನ ಪತಿಯೊಂದಿಗೆ ರಾಜ್ಯಾಡಳಿತದಲ್ಲಿ ಭಾಗಿಯಾಗಿದ್ದ ರಾಣಿ ಯಾರು? Option A Razia Sultan, option B Taj Banu, option C Noor Jahan, option D ಯಾರೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ನೂರ್ ಜಹಾನ್. ಭಾರತದ ಕೊನೆಯ ಗವರ್ನರ್ ಜನರಲ್ ಯಾರು? Option A Lord Ripon, option B doctor C Rajagopalachari, option C Robert Clive, option D William Bentinck. ಸರಿಯಾದ ಉತ್ತರ option B doctor C Rajagopalachari. ಆರ್ಥಿಕ ಯೋಜನೆಯನ್ನು ಭಾರತದಲ್ಲಿ ಹುಟ್ಟುಹಾಕಿದವರು ಯಾರು? Option A Sir M Visvesvaraya, option B Motilal Nehru, option C Jayaprakash Narayan, option D Amartya Sen. ಸರಿಯಾದ ಉತ್ತರ option A Sir M Visvesvaraya.
ಮೊದಲನೇ ಪಂಚವಾರ್ಷಿಕ ಯೋಜನೆಯ ಅವಧಿ? ಆಪ್ಷನ್ ಎ ಸಾವಿರದ ಒಂಬೈನೂರ ಐವತ್ತೊಂದರಿಂದ ಸಾವಿರದ ಒಂಬೈನೂರ ಐವತ್ತಾರು, ಆಪ್ಷನ್ ಬಿ ಸಾವಿರದ ಒಂಬೈನೂರ ಅರವತ್ತರಿಂದ ಅರ ಸಾವಿರದ ಒಂಬೈನೂರ ಅರವತ್ತೈದು, ಆಪ್ಷನ್ ಸಿ ಸಾವಿರದ ಒಂಬೈನೂರ ಐವತ್ತೆರಡರಿಂದ ಸಾವಿರದ ಒಂಬೈನೂರ ಐವತ್ತೇಳು, ಆಪ್ಷನ್ ಡಿ ಸಾವಿರದ ಒಂಬೈನೂರ ಐವತ್ತರಿಂದ ಸಾವಿರದ ಒಂಬೈನೂರ ಐವತ್ತ ಐದು. ಸರಿಯಾದ ಉತ್ತರ ಆಪ್ಷನ್ ಎ ಸಾವಿರದ ಒಂಬೈನೂರ ಐವತ್ತೊಂದರಿಂದ ಸಾವಿರದ ಒಂಬೈನೂರ ಐವತ್ತಾರು. ಪಂಚಾಯತ್ ರಾಜ್ ಪದ್ಧತಿ ಭಾರತದಲ್ಲಿ ಆರಂಭವಾದ ಅವಧಿ? ಆಪ್ಷನ್ ಎ ಸಾವಿರದ ಒಂಬೈನೂರ ಐವತ್ತು, ಆಪ್ಷನ್ ಬಿ ಸಾವಿರದ ಒಂಬೈನೂರ ಅರವತ್ತೊಂದು, ಆಪ್ಷನ್ ಸಿ ಸಾವಿರದ ಒಂಬೈನೂರ ಅರವತ್ತು, ಆಪ್ಷನ್ ಡಿ ಸಾವಿರದ ಒಂಬೈನೂರ ಐವತ್ತ ಒಂಬತ್ತು. ಸರಿಯಾದ ಉತ್ತರ ಆಪ್ಷನ್ ಡಿ ಸಾವಿರದ ಒಂಬೈನೂರ ಐವತ್ತ ಒಂಬತ್ತು. ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಅಧಿವೇಶನ ಎಲ್ಲಿ ನಡೆಯಿತು? Option A Belagavi, option B Lahore, option C Mumbai, option D Karachi. ಸರಿಯಾದ ಉತ್ತರ ಆಪ್ಷನ್ ಸಿ ಮುಂಬೈ. ಜೈಲ್ ಸಿಂಗ್ ಭಾರತದ ಎಷ್ಟನೇ ರಾಷ್ಟ್ರಾಧ್ಯಕ್ಷರು? ಆಪ್ಷನ್ ಎ ನಾಲ್ಕನೇ, ಆಪ್ಷನ್ ಬಿ ಐದನೇ, ಆಪ್ಷನ್ ಸಿ ಏಳನೇ, ಆಪ್ಷನ್ ಡಿ ಹತ್ತನೇ. ಸರಿಯಾದ ಉತ್ತರ ಆಪ್ಷನ್ ಸಿ ಏಳನೇ ರಾಷ್ಟ್ರಾಧ್ಯಕ್ಷರಾಗಿದ್ದರು. ಪ್ರಸಿದ್ಧ ಮಯೂರ ಸಿಂಹಾಸನ ಮೊದಲು ಯಾವ ದೊರೆಗಳ ವಶದಲ್ಲಿತ್ತು? ಎ ರಾಮರಾಯ ಮತ್ತು ನಾದಿರ್ ಶಾ, ಆಪ್ಷನ್ ಬಿ ಜಹಾಂಗೀರ್ ಮತ್ತು ಔರಂಗಜೇಬ, ಆಪ್ಷನ್ ಸಿ ಶಹಜಹಾನ್ ಮತ್ತು ನಾದಿರ್ ಶಾ, ಆಪ್ಷನ್ ಡಿ ಹೈದರಾಲಿ ಮತ್ತು ಉದಯ್ ಸಿಂಗ್. ಸರಿಯಾದ ಉತ್ತರ ಆಪ್ಷನ್ ಸಿ ಶಹಜಹಾನ್ ಮತ್ತು ನಾದಿರ್ ಶಾ. ಪ್ಲಾಸಿ ಕದನ ಯಾರ ನಡುವೆ ನಡೆಯಿತು? ಆಪ್ಷನ್ ಎ ಟಿಪ್ಪು ಮತ್ತು ಬ್ರಿಟಿಷ್, ಆಪ್ಷನ್ ಬಿ ಅಕ್ಬರ್ ಮತ್ತು ಹೇಮು, ಆಪ್ಷನ್ ಸಿ ಬಾಬರ್ ಮತ್ತು ಲೋಧಿ, ಆಪ್ಷನ್ ಡಿ ಲಾರ್ಡ್ ಕ್ಲೈವ್ ಮತ್ತು ಸಿರಾಜುದ್ದೌಲ್. ಸರಿಯಾದ ಉತ್ತರ ಆಪ್ಷನ್ ಡಿ ಲಾರ್ಡ್ ಕ್ಲೈವ್ ಮತ್ತು ಸಿರಾಜುದ್ದೌಲ್. ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತರಿಂದ ಇನ್ನೂರ ತೊಂಬತ್ತೆಂಟರವರೆಗೆ ಭಾರತವನ್ನಾಳಿದ ಸುಪ್ರಸಿದ್ಧ ದೊರೆ ಯಾರು? Option A Paurava, option B Dhanananda, option C Ashoka, option D Chandragupta Maurya. ಸರಿಯಾದ ಉತ್ತರ ಆಪ್ಷನ್ ಡಿ ಚಂದ್ರಗುಪ್ತ ಮೌರ್ಯ. ಮೊದಲ ಪಾಣಿಪತ್ ಕದನ ಯಾವಾಗ ನಡೆಯಿತು? ಆಪ್ಷನ್ ಎ ಸಾವಿರದ ಐದುನೂರ ಇಪ್ಪತ್ತಾರು, ಆಪ್ಷನ್ ಬಿ ಸಾವಿರದ ಐನೂರ ಇಪ್ಪತ್ತೈದು, ಆಪ್ಷನ್ ಸಿ ಸಾವಿರದ ಐನೂರ ಐವತ್ತಾರು, ಆಪ್ಷನ್ ಡಿ ಸಾವಿರದ ಐದುನೂರ ಇಪ್ಪತ್ತೇಳು. ಸರಿಯಾದ ಉತ್ತರ ಆಪ್ಷನ್ ಎ ಸಾವಿರದ ಐದುನೂರ ಇಪ್ಪತ್ತ ಆರು. ಭಾರತ ಸಂವಿಧಾನವನ್ನು ಯಾವಾಗ ರಚಿಸಿ ಯಾವ ವರ್ಷ ಜಾರಿಗೆ ತರಲಾಯಿತು? ಆಪ್ಷನ್ ಎ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಮತ್ತು ಸಾವಿರದ ಒಂಬೈನೂರ ಐವತ್ತು, ಆಪ್ಷನ್ ಬಿ ಸಾವಿರದ ಒಂಬೈನೂರ ನಲವತ್ತೇಳು ಮತ್ತು ಸಾವಿರದ ಒಂಬೈನೂರ ಐವತ್ತೆರಡು, ಆಪ್ಷನ್ ಸಿ ಸಾವಿರದ ಒಂಬೈನೂರ ಐವತ್ತೊಂದು ಮತ್ತು ಸಾವಿರದ ಒಂಬೈನೂರ ಐವತ್ತೆರಡು, ಆಪ್ಷನ್ ಡಿ ಸಾವಿರದ ಒಂಬೈನೂರ ಐವತ್ತ್ಮೂರು ಮತ್ತು ಸಾವಿರದ ಒಂಬೈನೂರ ಐವತ್ತ ನಾಲ್ಕು. ಸರಿಯಾದ ಉತ್ತರ ಆಪ್ಷನ್ ಎ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಮತ್ತು ಸಾವಿರದ ಒಂಬೈನೂರ ಐವತ್ತು.
ವಿಕ್ರಮಾದಿತ್ಯನ ರಾಜಧಾನಿ ಯಾವುದಾಗಿತ್ತು? Option A Kanpur, option B Gwalior, option C Indore, option D Ujjaini. ಸರಿಯಾದ ಉತ್ತರ ಆಪ್ಷನ್ ಡಿ ಉಜ್ಜಯಿನಿ. ಪಂಜಾಬಿನ ಸಿಂಹ ಅನ್ವರ್ಥಕ ನಾಮಧೇಯ ಯಾರದು? Option A Chandrashekhar Azad, option B Dadabhai Naoroji, option C Balagangadhar Tilak, option D Lala Lajpat Rai. ಸರಿಯಾದ ಉತ್ತರ ಆಪ್ಷನ್ ಡಿ ಲಾಲಾ ಲಜಪತ್ ರಾಯ್. ಫತೇಪುರ್ ಸಿಕ್ರಿ ನಗರ ನಿರ್ಮಿಸಿದ ಅರಸ ಯಾರು? Option A Babur, option B Humayun, option C Akbar, option D Aurangzeb. ಸರಿಯಾದ ಉತ್ತರ option C Akbar. Thank you. Please like, share, subscribe.